ಹಾವೇರಿ ನಗರದ ಮೂವತ್ತ್ಮೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಂಬತ್ತೊಂಬತ್ತು ಹಳ್ಳಿಗಳಲ್ಲಿ ಏಕಕಾಲಕ್ಕೆ ಐವತ್ತೊಂದು ಸಾವಿರ ಸಸಿಗಳನ್ನು ನೆಡುವುದರ ಮುಖಾಂತರವಾಗಿ ಪರಿಸರ ಜಾತ್ರೆ ಕಾರ್ಯಕ್ರಮ ನಡೀತಾ ಇದೆ. ಈ ಹಿಂದೆ ಇದೇ Agadi Akkimathದ ವತಿಯಿಂದ ಎರಡ್ ಸಾವಿರದ ಹದಿನೇಳು ಜುಲೈ ಒಂಬತ್ತರಲ್ಲಿ ನಾವು ಹನ್ನೆರಡು ಸಾವಿರ ಸಸಿಗಳನ್ನು ನೆಟ್ಟು ಪರಿಸರ ಜಾತ್ರೆಯನ್ನ ಸಾಲುಮರದ ತಿಮ್ಮಕ್ಕವರ ಉಸ್ತುವಾರಿಯಲ್ಲಿ ಅವರ ನೇತೃತ್ವದಲ್ಲಿ ಮಾಡಿದ್ವಿ. ಆ ಹನ್ನೆರಡು ಸಾವಿರ ಗಿಡಗಳು ಬಹಳ ಯಶಸ್ವಿಯಾಗಿ ಬೆಳೆದಿದ್ದಾವೆ. ಈಗ ಅದರ ಮುಂದಿನ ಹೆಜ್ಜೆಯೇ ಎರಡ್ ಸಾವಿರದ ಇಪ್ಪತ್ತೆರಡರ ಪರಿಸರ ಜಾತ್ರೆ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ನಮಗೆ ಪುನೀತ್ ಅನ್ನೋರು ಎರಡು ವರ್ಷದ ಹಿಂದೆನೆ ಮಾತಾಡಿದಾಗ ಕಾರ್ಯಕ್ರಮಕ್ಕೆ ಬರ್ತೀನಿ ಅನ್ನುವಂತ ಒಂದು ಮಾತನ್ನ ಕೊಟ್ಟಿದ್ರು. ಆದ್ರೆ ಇವತ್ತು ಅವ್ರಿಲ್ಲ ಅನ್ನುವಂಥದ್ದನ್ನ ಕೊರಗಿನೊಂದಿಗೆ ನಾವಿದ್ದಾಗ ಅವ್ರು ಇಲ್ಲ ಅನ್ನುವಂಥ ಭಾವನೆ ಯಾರಿಗೂ ಬರಬಾರ್ದು, ಅವರು ನಮ್ಮೊಟ್ಟಿಗೆ ಇದ್ದಾರೆ ಅನ್ನುವಂಥ ಸಂದೇಶ ಪರಿಸರ ಜಾತ್ರೆ ಮುಖಾಂತರವಾಗಿ ಹೋಗ್ಲಿ ಅಂತ ತಿಳ್ಕೊಂಡು ಅವರ ಸಮಾಧಿಯಿಂದ ಜ್ಯೋತಿಯನ್ನು ತೆಗೆದುಕೊಂಡು ಹೋಗೋದ್ರ ಮುಖಾಂತರ ಅವ್ರನ್ನ ಕರ್ಕೊಂಡು ಹೋಗುವಂಥದ್ದನ್ನ ನಾವೆಲ್ಲ ಅಗಡಿಯ ಹಾವೇರಿಯ ಯುವಕರು ಕೂಡಿ ಇವತ್ತು ಜ್ಯೋತಿ ತೆಗೆದುಕೊಂಡು ಹೋಗಿ ಕಾರ್ಯಕ್ರಮ ಮಾಡ್ಲಿಕ್ಕೆ ಒಂದು ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ. ಈ ಜ್ಯೋತಿ ತೆಗೆದುಕೊಂಡು ಹೋಗಿ ತಾಲೂಕಿನ ಎಂಬತ್ತೊಂಬತ್ತು ಹಳ್ಳಿಯಲ್ಲಿ ಜ್ಯೋತಿ ಯಾತ್ರೆ ಆಗುತ್ತೆ. ಸುಮಾರು ಇಪ್ಪತ್ತು ದಿನಗಳ ಕಾಲ ಜ್ಯೋತಿ ನಮ್ಮೊಟ್ಟಿಗೆ ಇರ್ತದೆ. ಕೊನೆಯ ದಿನವಾಗಿರುವಂತಹ ಇಪ್ಪತ್ತೊಂಬತ್ತು ಮೇ ಎರಡ್ ಸಾವಿರದ ಇಪ್ಪತ್ತೆರಡರ ಸಾಯಂಕಾಲ ನಾಲ್ಕು ಗಂಟೆಗೆ ಏಕಕಾಲಕ್ಕೆ ಎಂಬತ್ತೊಂಬತ್ತು ಹಳ್ಳಿಯಲ್ಲಿ ಗಿಡಗಳನ್ನು ನೆಡುವುದರ ಮುಖಾಂತರ ವಿಶ್ವ ದಾಖಲೆ ಮಾಡ್ತಕ್ಕಂಥ ಕೆಲಸ ಕಾರ್ಯಕ್ರಮ ಇದಾಗ್ತಾ ಇದೆ ಅನ್ನುವಂಥ ಸಂದೇಶವನ್ನ ನಾಡಿನ ಜನತೆಗೆ ಈ ಮುಖಾಂತರವಾಗಿ ಹೇಳ್ತಾ, ತಾವೆಲ್ಲರೂ ಕೂಡ ಅವತ್ತಿನ ದಿನ ತಾವು ಒಂದೊಂದು ಸಸಿಗಳನ್ನು ನೆಟ್ಟು ಕಾರ್ಯಕ್ರಮಕ್ಕೆ ಸಹಕಾರ ಕೊಡಬೇಕು. ತಮ್ಮೆಲ್ಲರ ಸಲಹೆ ಸೂಚನೆಗಳು ಈ ಕಾರ್ಯಕ್ರಮಕ್ಕೆ ಇರ್ಲಿ ಅನ್ನುವಂಥ ಮಾತನ್ನ ಹೇಳ್ತಾ, ತಾವು ಹೆಚ್ಚು ಸಂಖ್ಯೆಯಲ್ಲಿ ಹಾವೇರಿಯಲ್ಲಿ ನಡೆಯುವ ಪರಿಸರ ಜಾತ್ರೆಗೆ ಪಾಲ್ಗೊಂಡು ಪರಿಸರಕ್ಕೆ ನಮ್ಮ ಕೊಡುಗೆಯನ್ನು ನೀಡೋಣ ಅನ್ನುವಂಥ ಸಂದೇಶವನ್ನ ನಾವೆಲ್ಲ ಒಗ್ಗಟ್ಟಿನ ಮಂತ್ರವನ್ನ ಜಪಿಸೋಣ ಅನ್ನುವಂಥ ಮಾತನ್ನ ಮುಖಾಂತರವಾಗಿ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.